Hello friends, welcome back my channel. Friends, ಇವತ್ತು ಈ ರೀತಿ krosha ಡಿಫ್ರೆಂಟಾಗಿ ಈ ರೀತಿ krosha ಡಿಸೈನ್ನ ನೋಡ್ಕೊಳ್ಳೋಣ. ತುಂಬ ಈಸಿಯಾಗಿ ಸಿಂಗಲ್ ಸ್ಟೆಪ್ಪಲ್ಲೇ ನಮಗೆ ಗ್ರ್ಯಾಂಡ್ ಬ್ರೈಡಲ್ ಲುಕ್ ಕೊಡುವಂಥ ಡಿಸೈನ್ನ ನಾವಿಲ್ಲಿ ಇವತ್ತು ಮಾಡ್ಕೊಳ್ಳೋಣ. ನೋಡಿ, ನಾನು ಒಂದು ಆರ್ಚ್ನ ಮೊದಲೇ ಹಾಕ್ಕೊಂಡಿದ್ದೀನಿ, ಯಾವ ರೀತಿ ಬರುತ್ತಂಥೇಳಿ. ಸ್ಟಾರ್ಟಿಂಗ್ ಈ ರೀತಿಯೇ ಮಾಡ್ಕೊಳ್ಳಿ. ಸೀದಾ ಸೈಡಿಂದ ಸೀದಾ ಸೈಡಿಂದ ರೈಟ್ ಸೈಡಿಂದ ಸ್ಟಾರ್ಟ್ ಮಾಡ್ಕೋಬೇಕು ಸ್ಟಾರ್ಟಿಂಗ್ ಅಂತಲೇ ತಿಳ್ಕೊಳ್ಳಿ. ನೋಡಿ, ಎರಡು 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 ಸಿಂಗಲ್ ಕ್ರೋಶನ ಮಾಡ್ಕೋಬೇಕು ಸ್ಟಾರ್ಟಿಂಗಲ್ಲಿ ಈ ರೀತಿಯಾಗಿ. ನಾನಿಲ್ಲಿ ಗ್ಯಾಪ್ಗೋಸ್ಕರ ಒಂದು ಆರ್ಚಿಂದ ಒಂದು ಆರ್ಚ್ ಗ್ಯಾಪ್ಗೋಸ್ಕರ ಫೈವ್ ಟೈಮ್ಸು ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ನೋಡಿ, ಸ್ಟಾರ್ಟಿಂಗಲ್ಲಿ ಆರೆಳೆ ದಾರನ ರೆಡಿ ಮಾಡಿಕೊಂಡು ನೀಡಲ್ ನಂಬರ್ ಟೆನ್ನ ತಗೋಬೇಕು. ಮೊದಲಿಗೆ ಈ ರೀತಿ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳೋಣ. ಸ್ಟಾರ್ಟಿಂಗಲ್ಲಿ ನೋಡಿ, ನಾನು ಟೂ ಟೈಮ್ಸ್ ಮಾಡ್ಕೊಂಡಿದ್ದೀನಿ. ಸಿಂಗಲ್ ಕ್ರೋಶನ ಮಾಡಿಕೊಂಡು ಒಂದು ಬೀಡನ್ನ ತಗೋಬೇಕು. ಬಿಗ್ ಬೀಡನ್ನ ತಗೊಳ್ಳೋಣ ಫ್ರೆಂಡ್ಸ್. ನಾವಿಲ್ಲಿ ಥ್ರೆಡ್ನ ಮೇಲ್ ಮಾಡಿ ಒಂದು ಬಿಗ್ ಬೀಡನ್ನ ತಗೋಬೇಕು. ಬೀಡನ್ನ ತಗೊಂಡು ಬೀಡನ್ನ ಲಾಕ್ ಮಾಡ್ಕೋಬೇಕು. ಟೈಟಾಗಿ ಲಾಕ್ ಏನು ಮಾಡ್ಕೋಬೇಡಿ, ಈಸಿಯಾಗಿ ಲಾಕ್ನ ಮಾಡಿಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಈ ರೀತಿ ಸ್ಲ್ಯಾಂಟಾಗಿ ಸ್ವಲ್ಪ ಒಂದು three to four chain gap ಅಷ್ಟಿಗೆ ಸ್ಲ್ಯಾಂಟಾಗಿ ನೀಡಲ್ನ ಇಟ್ಕೊಂಡು ಬಟ್ಟೆಗೆ ಸೇರಿಸಿ ಈ ರೀತಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸ್ಲ್ಯಾಂಟಾಗಿ ನೀಡಲ್ನ ಇಟ್ಕೊಂಡು ಬಟ್ಟೆಗೆ ಸೇರಿಸಿ ನೀಡಲ್ನ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ. ಸ್ಟಾರ್ಟಿಂಗಲ್ಲಿರೋ ಎರಡು ಥ್ರೆಡ್ನ ಒನ್ ಮಾಡ್ಕೊಳ್ಳಿ, ನಂತರ ಇರೋ ಎರಡು ಥ್ರೆಡ್ನ ಒನ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಈ ರೀತಿ ಡಬಲ್ ಕ್ರೋಶೆ ಕಂಬನ ನಾವಿಲ್ಲಿ ಮಾಡ್ಕೋಬೇಕು. ನೋಡಿ, ಕಂಬನ ಮಾಡಿಕೊಂಡು ಕಂಬದ ಮೇಲೆ ನೋಡಿ ಕಂಬನ ಮಾಡಿಕೊಂಡು ಕಂಬದ ಮೇಲೆ ತ್ರೀ ಚೈನ್ನ ತಗೋಬೇಕು. ನೋಡಿ, ಕಂಬದ ಮೇಲೆ ತ್ರೀ ಚೈನ್ನ ತಗೋಬೇಕು. ತ್ರೀ ಚೈನ್ ತಗೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಗ್ಯಾಪಲ್ಲೇ ಹೋಗಿ ಮತ್ತೆ ತ್ರೀ ಚೈನ್ ಪಕ್ಕದಲ್ಲೇ ಈ ಕಂಬ ಮಾಡ್ಕೊಂಡಿರ್ತೀವಲ್ಲ, ಆ ಕಂಬಕ್ಕೇ ನಾವು ಡಬಲ್ ಕ್ರೋಶನ ಮಾಡ್ಕೋಬೇಕು. ನೋಡಿ, ಡಬಲ್ ಕ್ರೋಶೆ ಕಂಬ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಕಂಬದ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಈ ರೀತಿ ನಾವು ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೋಬೇಕು. ಈ ಗ್ಯಾಪಲ್ಲಿ, ಈ ಡಬಲ್ ಕ್ರೋಶೆ ಕಂಬದ ಗ್ಯಾಪಲ್ಲಿ ನಾವು ಕಂಬಗಳನ್ನ ಹಾಕ್ಕೋಬೇಕು. ಇಲ್ಲಿ ಎಂಟು ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ನೀಟಾಗಿ ನಾವು ಎಂಟು ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೋಬೇಕು. ನೋಡಿ, ತುಂಬ ಈಸಿಯಾಗಿ ಮಾಡ್ಕೊಳ್ಳೋಂಥ ಡಿಸೈನ್ ಫ್ರೆಂಡ್ಸ್ ಇದು. ಸಿಂಗಲ್ ಸ್ಟೆಪ್ಪಲ್ಲೇ ಗ್ರ್ಯಾಂಡ್ ಲುಕ್ನ ಕೊಡುತ್ತೆ. ಸೆವೆನ್ ಆಗಿದೆ, ಲಾಸ್ಟ್ ಒನ್.
ನೋಡಿ, ಈ ರೀತಿ ಎಂಟು ಡಬಲ್ ಕ್ರೋಶನ ಮಾಡಿಕೊಂಡು ಬಟ್ಟೆಗೆ ಸೇರಿಸಿ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ಬಟ್ಟೆಗೆ ಸೇರಿಸಿ ಸಿಂಗಲ್ ಕ್ರೋಶನ ಮಾಡಿಕೊಂಡು ಅಲ್ಲಿಂದ ಸೆವೆನ್ ಚೈನ್ನ ತಗೊಳ್ಳಿ. Three four five six seven seven ಚೈನ್ನ ತಗೊಂಡು ಬಟ್ಟೆನ ಸ್ವಲ್ಪ ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಉಲ್ಟಾ ಟರ್ನ್ ಮಾಡಿಕೊಂಡು ಇಲ್ಲಿ ಸ್ಟಾರ್ಟಿಂಗ್ ತ್ರೀ ಚೈನ್ ಹಾಕಿರ್ತೀವಲ್ಲ, ಆ ತ್ರೀ ಚೈನ್ ಟಿಪ್ಗೆ ಈ ಸೆವೆನ್ ಚೈನ್ನ ಲಾಕ್ ಮಾಡ್ಕೋಬೇಕು. ಸಿಕ್ಸ್ ಚೈನ್ ಕೂಡ ಮಾಡ್ಕೊಬೋದು. ನೀವು ಲೆಂತ್ ನೋಡಿ ನೋಡಿ ಸೆವೆನ್ ಚೈನ್ ಕರೆಕ್ಟಾಗಿದೆ ನೋಡಿ. ಸೀದಾ ಮಾಡಿಕೊಂಡು ಮತ್ತೆ ತ್ರೀ ಚೈನ್ನ ತಗೋಬೇಕು. ನೋಡಿ, single crochet two chain three chain ಗ್ಯಾಪಿಗೆ ಸೆವೆನ್ ಚೈನ್ನ ಲಾಕ್ ಮಾಡಿ ಸೀದಾ ಮಾಡಿಕೊಂಡು ತ್ರೀ ಚೈನ್ನ ತಗೊಂಡಿದ್ದೀನಿ. ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಒಂದು ಬೀಡನ್ನ ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ, ಈ ರೀತಿ ಸ್ಮಾಲ್ ಬೀಡನ್ನ ತಗೊಂಡಿದ್ದೀನಿ. ಒಂದು ಬೀಡನ್ನ ನೀಡಲ್ಗೆ ಹಾಕ್ಕೊಳ್ಳೋಣ. ನೀಡಲ್ಗೆ ಈ ರೀತಿ ಪಾಸ್ ಮಾಡಿಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು. ಸುತ್ತಕೊಂಡು ಏನು ಸೆವೆನ್ ಚೈನ್ ಮಾಡ್ಕೊಂಡಿದ್ದೀವ ಇವಾಗ ಆ ಸೆವೆನ್ ಚೈನ್ ಗ್ಯಾಪಲ್ಲಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ ಈಗ ಫಸ್ಟಿಗೆ ಎರಡು ಬೀಡು, ನಂತರ ಬೀಡು ಮತ್ತು ಒಂದು ಥ್ರೆಡ್ ಇದೆ. ಫಸ್ಟಿಗಿರೋ ಎರಡು ಥ್ರೆಡ್ನ ಒನ್ ಮಾಡ್ಕೊಳ್ಳಿ. ನಂತರ ಇರೋ ಎರಡು ಥ್ರೆಡ್ಡಿಗೆ ಈ ರೀತಿ ಒಂದು ಥ್ರೆಡ್ ಒಂದು ಥ್ರೆಡ್ಡಿಗೆ ಫಸ್ಟ್ ಇರೋ ಥ್ರೆಡ್ಡಿಗೆ ಬೀಡನ್ನ ಪಾಸ್ ಮಾಡಿ ಮತ್ತು ಆ ಎರಡು ಥ್ರೆಡ್ನ ಒಂದು ಮಾಡಿಕೊಂಡು ಅದ್ರ ಮೇಲೆ ತ್ರೀ ಚೈನ್ನ ಹಾಕ್ಕೋಬೇಕು. ಆ ಕಂಬದ ಮೇಲೇ ತ್ರೀ ಚೈನ್ ಹಾಕ್ಕೋಬೇಕು. ಹಾಕ್ಕೊಂಡು ಈ ಬೀಡ್ ಹಿಂದೆ ನೋಡಿ, ಬೀಡ್ ಮತ್ತು ಈ ತ್ರೀ ಚೈನ್ ಹಾಕಿರ್ತೀರಲ್ಲ, ಎರಡರ ಮಧ್ಯೆ ಗ್ಯಾಪ್ ಇರುತ್ತೆ ಸ್ಮಾಲಾಗಿ. ಆ ಗ್ಯಾಪಲ್ಲಿ ಈ ತ್ರೀ ಚೈನ್ನ ಲಾಕ್ ಮಾಡ್ಕೋಬೇಕು. ಫಸ್ಟಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ನಂತರ ಆರಾಮಾಗಿ ಗ್ಯಾಪ್ ಸಿಗುತ್ತೆ ನಿಮಗೆ. ಮತ್ತೆ ಒಂದು ಬೀಡನ್ನ ಪಾಸ್ ಮಾಡಿಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸೆವೆನ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ ಫಸ್ಟ್ ಇರೋ ಎರಡು ಥ್ರೆಡ್ಡಿಗೆ ಥ್ರೆಡ್ನ ಪಾಸ್ ಮಾಡ್ಕೊಳ್ಳಿ, ಅಂದರೆ ಲಾಕ್ ಮಾಡ್ಕೊಳ್ಳಿ. ನಂತರ ಇರೋ ಫಸ್ಟ್ ಥ್ರೆಡ್ಡಿಗೆ ಬೀಡನ್ನ ಪಾಸ್ ಮಾಡಿಕೊಂಡು ಮಂತ್ ಮತ್ತೆ ಎರಡು ಥ್ರೆಡ್ನ ಲಾಕ್ ಮಾಡಿಕೊಂಡು ಅಲ್ಲಿಂದ ಮತ್ತೆ ತ್ರೀ ಚೈನ್ ಹಾಕ್ಕೋಬೇಕು. ತ್ರೀ ಚೈನ್ ಹಾಕ್ಕೊಂಡು ಮತ್ತು ಬೀಡು ಮತ್ತು ಎರಡು ಕಂಬದ ಮಧ್ಯೆ ಗ್ಯಾಪ್ ಇರುತ್ತೆ ನಮಗೆ. ಇವಾಗ ನೋಡಿ, ಈಸಿಯಾಗಿ ಗ್ಯಾಪು ನಮಗೆ ಸಿಗುತ್ತೆ. ಆ ಎರಡು ಕಂಬದ ಮಧ್ಯೆ ಈ ರೀತಿ ಒಂದು ಪೀಕೋ ಸ್ಟಿಚ್ನ ಹಾಕ್ಕೋಬೇಕು, ಪೀಕಾಟ್ನ ಹಾಕ್ಕೋಬೇಕು. ಪೀಕಾಟ್ ಆದ ತಕ್ಷಣ ನಾವು ನೀಡಲ್ಗೆ ಒಂದು ಬೀಡನ್ನ ಪಾಸ್ ಮಾಡಿಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತೆ ಸೆವೆನ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ಫಸ್ಟ್ ಇರೋ ಎರಡು ದಾರನ ಒಂದು ಮಾಡ್ಕೊಳ್ಳಿ. ನಂತರ ಇರೋ ಎರಡು ದಾರಕ್ಕೆ ಫಸ್ಟ್ ದಾರಕ್ಕೆ ನಾವು ಈ ರೀತಿ ಬೀಡನ್ನ ಪಾಸ್ ಮಾಡಿಕೊಂಡು ಅದ್ರ ಮೇಲೆ ತ್ರೀ ಚೈನ್, ಆ ಕಂಬದ ಮೇಲೆ ತ್ರೀ ಚೈನ್ ಹಾಕ್ಕೊಂಡು ಈ ಎರಡು ಕಂಬದ ಮಧ್ಯೆ ಎರಡು ಕಂಬದ ಮಧ್ಯೆ ಈ ತ್ರೀ ಚೈನ್ ಅನ್ನೋದನ್ನು ಲಾಕ್ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಲಾಕ್ ಮಾಡ್ಕೊಂಡ್ಮೇಲೆ ಮತ್ತೆ ಬೀಡನ್ನ ಹಾಕ್ಕೋಬೇಕು. ಈ ರೀತಿ ಬೀಡ್ ಹಾಕ್ಕೊಂಡು ಪೀಕೋ ಆದ ತಕ್ಷಣ, ಪೀಕೋ ಸ್ಟಿಚ್ ಆದ ತಕ್ಷಣ ಬೀಡ್ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಸೆವೆನ್ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಫಸ್ಟ್ ಇರೋ ಎರಡು ಥ್ರೆಡ್ನ ಒಂದು ಮಾಡ್ಕೊಳ್ಳಿ. ನಂತರ ಇರೋ ಎರಡು ಥ್ರೆಡ್ಗೆ ಫಸ್ಟ್ ಥ್ರೆಡ್ಗೆ ಬೀಡನ್ನ ಪಾಸ್ ಮಾಡಿಕೊಂಡು ಅದ್ರ ಮೇಲೆ ಆ ಕಂಬದ ಮೇಲೇ ತ್ರೀ ಚೈನ್ನ ತಗೊಂಡು ಈ ಬೀಡ್ ನೋಡಿ, ಬೀಡ್ ಮೇಲೆ ಎರಡು ಕಂಬದಿಂದ ಗ್ಯಾಪ್ ಇರುತ್ತೆ, ಆ ಗ್ಯಾಪಲ್ಲಿ ಲಾಕ್ ಮಾಡ್ಕೋಬೇಕು ನಾವು. ಈ ರೀತಿ ನೀಟಾಗಿ ಲಾಕ್ ಮಾಡ್ಕೋಬೇಕು ನೋಡಿ. ಇದೇ ರೀತಿ ನಾವಿಲ್ಲಿ ಎಂಟರಿಂದ ಹತ್ತು ಡಬಲ್ ಕ್ರೋಶೆ ಕಂಬನ ಹಾಕ್ಕೊಳ್ಳೋಣ. ಎಂಟರಿಂದ ಹತ್ತು ಎಡ್ಸಿ ಎಷ್ಟು ಹಿಡ್ಸುತ್ತೋ ನೋಡ್ಕೊಂಡು ಹಾಕ್ಕೋಬೇಕು. ನಾನಿಲ್ಲಿ ಫಸ್ಟಿಗೆ ಮಾಡಿರೋದು ಸೆವೆನ್ ಏಯ್ಟ್ ಚೈನ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸೆವೆನ್, ಇದು ಸ್ವಲ್ಪ ಲೂಸ್ ಬಂತೇಳಿ ಸೆವೆನ್ ಚೈನ್ ಹಾಕ್ಕೊಂಡಿದ್ದೀನಲ್ವ. ನೋಡೋಣ, ಟೆನ್ ಬಂದರೆ ಟೆನ್ ಮಾಡ್ಕೊಳ್ಳೋಣ, ಎಂಟು ಬಂದರೆ ಎಂಟು ಮಾಡ್ಕೊಳ್ಳೋಣ. ಈ ರೀತಿ ಫಿಲ್ ಮಾಡ್ಕೊಳ್ಳೋಣ ನೀಟಾಗಿ. ಒಂದು ಒಂದು ಬೀಡನ್ನ ಹಾಕ್ಕೊಂಡು ಈ ರೀತಿ ಒಂದು ಪಿಕಾಟ್ಸ್ ಆದ ತಕ್ಷಣ ಒಂದು ಬೀಡನ್ನ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸೆವೆನ್ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಫಸ್ಟ್ ಎರಡು ಥ್ರೆಡ್ನ ಒಂದು ಮಾಡ್ಕೊಳ್ಳಿ. ನಂತರ ಇರೋ ಎರಡು ಥ್ರೆಡ್ಡಲ್ಲಿ ಫಸ್ಟ್ ಥ್ರೆಡ್ಡಿಗೆ ಬೀಡನ್ನ ಪಾಸ್ ಮಾಡಿ ಅದನ್ನು ಲಾಕ್ ಮಾಡ್ಕೊಳ್ಳಿ. ನಂತರ ಇರೋ ಎರಡು ಥ್ರೆಡ್ನ ಮತ್ತೆ ತ್ರೀ ಚೈನ್ನ ಹಾಕ್ಕೋಬೇಕು. ತ್ರೀ ಚೈನ್ ಹಾಕ್ಕೊಂಡು ಎರಡು ಕಂಬದ ಮಧ್ಯೆ ಗ್ಯಾಪ್ ಸಿಗುತ್ತೆ ನಮಗೆ, ಆ ಗ್ಯಾಪಲ್ಲಿ ಇದನ್ನು ಲಾಕ್ ಮಾಡ್ಕೋಬೇಕು. ಅರ್ಥ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಇದೇ ರೀತಿ ಫಿಲ್ ಮಾಡ್ಕೊಳ್ಳೋಣ ನೀಟಾಗಿ. ಸೆವೆನ್ ಚೈನ್ ಪೂರ್ತಿ ಫಿಲ್ ಮಾಡ್ಕೊಳ್ಳೋಣ ಇದೇ ರೀತಿ. ನೋಡಿ, ಈ ರೀತಿ ನಾನು ಫಿಲ್ ಮಾಡ್ಕೊಂಡಿದ್ದೀನಿ. ಸೆವೆನ್ ಚೈನ್ ಗ್ಯಾಪಲ್ಲಿ ಟೆನ್ ಟೈಮ್ಸ್ ಪೀಕೋ ಸ್ಟಿಚ್ನ ಮಾಡ್ಕೊಂಡಿದ್ದೀನಿ. ಸೆವೆನ್ ಬದಲಿಗೆ ಎಂಟು ಚೈನ್ ಕೂಡ ಹಾಕೋಬೋದು. ಸ್ವಲ್ಪ ಗ್ಯಾಪ್ ಈ ರೀತಿ ಕಾಣಿಸುತ್ತೆ ನಮಗೆ. ಒಂದು ಸಲ ಸಿಂಗಲ್ ಕ್ರೋಶೆನ ಮಾಡಿದ್ಮೇಲೆ ಮತ್ತೆ ನೋಡಿ ಈ ರೀತಿ ಇನ್ನೂ ಎಕ್ಸ್ಟ್ರಾ ಫೋರ್ ಟೈಮ್, ಟೋಟಲಾಗಿ ಫೈವ್ ಟೈಮ್ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳೋಣ. ನಮ್ಗೆ ಹೀಗೆ ಬೇಕು, ಗ್ಯಾ ಇದು ಕುಚ್ಚು ಬೇಡ ಅಂದರೆ ಹೀಗೆ ಫೈವ್ ಫೈವ್ ಸಿಂಗಲ್ ಕ್ರೋಶೆನ ಮಾಡಿ ಡಿಸೈನ್ನ ಕಂಟಿನ್ಯೂ ಮಾಡ್ಕೊಬೋದು. ಅಥವಾ ಒಂದು ಆರ್ಚ್ ಆದಮೇಲೆ ಒಂದು ಕುಚ್ಚು ಬೇಕಂದರೆ ಈ ರೀತಿ ಟೂ ಟೈಮ್ಸ್ ಮಾಡಿ, ತ್ರೀ ಟೈಮ್ಸ್ ಅಥವಾ ಟೂ ಟೈಮ್ಸ್ ಸಿಂಗಲ್ ಕ್ರೋಶೆನ ಮಾಡಿ ಫೈವ್ ಚೈನ್ನ ಹಾಕ್ಕೊಂಡು ಈ ರೀತಿ ಫೈವ್ ಅಥವಾ ಫೋರ್ ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಸಿಂಗಲ್ ಕ್ರೋಶನ ಮಾಡಿ. ಮತ್ತು ಈ ಸೈಡಲ್ಲಿ ಎಷ್ಟು ಸಿಂಗಲ್ ಕ್ರೋಶೆ ಮಾಡಿರ್ತೀರೋ ಈ ಸೈಡು ಕೂಡ ಅಷ್ಟು ಸಿಂಗಲ್ ಕ್ರೋಶನ ಮಾಡಿ ಡಿಸೈನ್ನ ಕಂಟಿನ್ಯೂ ಮಾಡ್ಕೋಬೇಕು. ಈ ಸಿಂಗಲ್ ಕ್ರೋಶೆ ಹಾಕುವಾಗ ಪಕ್ಕ ಪಕ್ಕದಲ್ಲೇ ಹಾಕ್ಕೊಳ್ಳಿ ಫ್ರೆಂಡ್ಸ್, ಲುಕ್ ಚೆನ್ನಾಗಿರುತ್ತೆ ನಿಮಗೆ. ಪಕ್ಕ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆಗಳನ್ನ ಹಾಕೋದ್ರಿಂದ ನಿಮಗೆ ನೀಟಾಗಿ ಲುಕ್ ಅನ್ನೋದು ನೀಟಾಗಿ ಬರುತ್ತೆ. ಈ ರೀತಿ ಕ್ಲೀನಾಗಿ ಸಿಂಗಲ್ ಕ್ರೋಶೆಗಳನ್ನ ಹಾಕ್ಕೊಂಡು ಫೈವ್ ಟೈಮ್ ಕೂಡ ಹಾಕ್ಕೋಬೋದು. ಗ್ಯಾಪ್ ಜಾಸ್ತಿ ಬೇಕು ಅನ್ನೋರಿಗೆ ತ್ರೀ ಟೈಮ್ ಅಥವಾ ಟೂ ಟೈಮ್ ಕೂಡ ಹಾಕ್ಕೊಬೋದು. ನೋಡಿ, ಈ ರೀತಿ ನಾನು ಸ್ಟಾರ್ಟಿಂಗಲ್ಲಿ ಹೇಗೆ ಸ್ಟಾರ್ಟ್ ಮಾಡಿರೋದ್ರಿಂದ ಎಲ್ಲ ಆರ್ಚ್ ಆದ ನಂತರ ನಾನು ಹೀಗೆ ಕಂಟಿನ್ಯೂ ಮಾಡ್ಕೊತೀನಿ. ನೋಡಿ, ಮತ್ತೆ ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ತಗೋಬೇಕು. ಇಲ್ಲಿ ರೌಂಡ್ ಬೀಡ್ ನೀವು ಕಟ್ಟಿಂಗ್ ಬೀಡ್ ಕೂಡ ಯೂಸ್ ಮಾಡ್ಬೋದು. ಬೀಡನ್ನ ತಗೊಂಡು ಬೀಡನ್ನ ಲಾಕ್ ಮಾಡಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸ್ಲ್ಯಾಂಟಾಗಿ ಒಂದು ಡಬಲ್ ಕ್ರೋಶೆ ಕಂಬನ ತಗೊಳ್ಳಿ. ಈ ರೀತಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಸ್ಲ್ಯಾಂಟಾಗಿ ಡಬಲ್ ಕ್ರೋಶೆ ಕಂಬನ ತಗೊಂಡು ಒಂದು ತ್ರೀ ಚೈನ್ನ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಈಗೇನು ನೀವು ಕಂಬ ಮಾಡಿದ್ದೀರೋ ಅದೇ ಕಂಬಕ್ಕೆ ಎಂಟು ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೊಳ್ಳಿ. ನೀಟಾಗಿ ಸೇಮ್ ಲೆಂತಲ್ಲಿ ಎಂಟು ಡಬಲ್ ಕ್ರೋಶೆ ಕಂಬಗಳನ್ನ ಇಲ್ಲಿ ಫಿಲ್ ಮಾಡ್ಕೋಬೇಕು. ನೋಡಿ, ನೀಟಾಗಿ ಫಿಲ್ ಮಾಡ್ಕೊಳ್ಳಿ. ನೋಡಿ, ಎಂಟು ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೊಂಡ ನಂತರ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಬಟ್ಟೆಗೆ ಸೇರಿಸಿ ಮಾಡಿಕೊಂಡು ಸೆವೆನ್ ಅಥವಾ ಎಂಟು ಚೈನ್, ಸೆವೆನ್ ಚೈನ್ ಅಥವಾ ಏಯ್ಟ್ ಚೈನ್ ಹಾಕೋಬೋದು. ಇಲ್ಲಿ ಸೆವೆನ್ ಹಾಕ್ಕೊಂಡು ಹತ್ತು ಕಂಬ ಮಾಡೋಕ್ಕಾಗಲ್ಲ, ಇಲ್ಲಿ ನಮಗೆ ಸ್ವಲ್ಪ ರಿಂಕಲ್ ರಿಂಕಲ್ ರೀತಿ ಆಗುತ್ತೆ. ಎಂಟು ಚೈನ್ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿರುತ್ತೆ. ಎಂಟು ಚೈನ್ನೇ ಹಾಕ್ಕೊಳ್ಳೋಣ. ಸಿಕ್ಸ್ ಸೆವೆನ್ ಏಯ್ಟ್ ಎಂಟು ಚೈನ್ನ ಹಾಕ್ಕೊಂಡು ಸ್ವಲ್ಪ ಈ ರೀತಿ ಟರ್ನ್ ಮಾಡಿಕೊಂಡು ಸ್ಟಾರ್ಟಿಂಗಲ್ಲಿ ನಾವು ತ್ರೀ ಚೈನ್ ಹಾಕಿದ್ದೀವಲ್ಲ ಆರ್ಚ್ಗೆ, ಸ್ಲ್ಯಾಂಟಿಂಗ್ ಆರ್ಚ್ಗೆ, ಆ ಟಿಪ್ಗೆ ಇದನ್ನು ಲಾಕ್ ಮಾಡ್ಕೋಬೇಕು. ಇಲ್ಲಿ ಲಾಕ್ ಮಾಡ್ಕೊಳ್ಳುವಾಗ ಲೂಸಾಗಿ ಲಾಕ್ ಮಾಡಬೇಡಿ, ಲಾಕ್ ಮಾಡಿ ಈ ರೀತಿ ಟೈಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಅಲ್ಲಿ ಲೂಸ್ ಬಿದ್ದರೆ ಚೆನ್ನಾಗಿ ಕಾಣಿಸಲ್ಲ ಡಿಸೈನ್. ನೋಡಿ, ಸೀದಾ ಮಾಡಿಕೊಂಡು ಮತ್ತೆ ಅಲ್ಲಿಂದ ಮೂರು ಚೈನ್ನ ತಗೊಳ್ಳಿ. ಮೂರು ಚೈನ್ ತಗೊಂಡು ನೀಡ್ಲು ಮೇಲೆ ಒನ್ ಟೈಮ್ ಸಾರಿ ಮೂರು ಚೈನ್ನ ತಗೊಂಡು ಒಂದು ಬೀಡನ್ನ ಹಾಕ್ಕೊಳ್ಳಿ ನೀಡಲ್ಗೆ. ಬೀಡನ್ನ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಏನು ನೀವು ಸೆವೆನ್ ಅಥವಾ ಎಂಟು ಚೈನ್ನ ತಗೊಂಡಿರ್ತೀರೋ ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ ಫಸ್ಟಿಗೆ ಎರಡು ಇರೋ ಎರಡು ಥ್ರೆಡ್ನ ಲಾಕ್ ಮಾಡಿ, ನಂತರ ಇರೋ ಫಸ್ಟ್ ಥ್ರೆಡ್ಗೆ ಬೀಡನ್ನ ಪಾಸ್ ಮಾಡಿ ಲಾಕ್ ಮಾಡಿಕೊಂಡು ಆ ಕಂಬದ ಮೇಲೆ ತ್ರೀ ಚೈನ್ನ ತಗೊಳ್ಳಿ. ವಿತ್ ಬೀಡ್ ಕಂಬದ ಮೇಲೆ ತ್ರೀ ಚೈನ್ನ ತಗೊಂಡು ಆ ಕಂಬದ ಹಿಂದೆ ಸ್ವಲ್ಪ ಗ್ಯಾಪ್ ಇರುತ್ತೆ ನಮಗೆ, ತ್ರೀ ಚೈನು ಮತ್ತು ಕಂಬದ ಹಿಂದೆ ಬೀಡ್ ಮೇಲೆ ಕಂಬದ ಹಿಂದೆ ಈ ರೀತಿ ಲಾಕ್ ಮಾಡಿಕೊಂಡು ಪಿಕೋ ಸ್ಟಿಚ್ ಆಗುತ್ತಿಲ್ಲಿ ಪಿಕೋಟ್ಸು. ಮತ್ತು ಒಂದು ಬೀಡನ್ನ ಪಾಸ್ ಮಾಡ್ಕೊಳ್ಳಿ ನೀಡಲ್ಗೆ, ನೀಡಲ್ಗೆ ಬೀಡನ್ನ ಹಾಕ್ಕೊಂಡು ಮತ್ತೆ ಸೆವೆನ್ ಅಥವಾ ಎಂಟು ಚೈನ್ ಹಾಕ್ಕೊಂಡಿರ್ತೀರಲ್ಲ, ಆ ಚೈನ್ ಕೆಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಫಸ್ಟ್ ಇರೋ ಎರಡು ಥ್ರೆಡ್ನ ಒನ್ ಮಾಡ್ಕೊಳ್ಳಿ. ನಂತರ ಇರೋ ಎರಡು ಥ್ರೆಡ್ಗೆ ಫಸ್ಟ್ ಥ್ರೆಡ್ಗೆ ಬೀಡನ್ನ ಪಾಸ್ ಮಾಡಿಕೊಂಡು ಮತ್ತೆ ತ್ರೀ ಚೈನ್ನ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ಮತ್ತೆ ಬೀಡು ತ್ರೀ ಚೈನ್ ಹಾಕ್ಕೊಂಡು ಅದೇ ಕಂಬಕ್ಕೆ ಲಾಕ್ ಮಾಡಿದ್ಮೇಲೆ ಮತ್ತೆ ಬೀಡನ್ನ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಇದೇ ರೀತಿ ಹತ್ತು ಕಂಬನ ರಿಪೀಟ್ ಮಾಡ್ಕೊಳ್ಳಿ. ಸೆವೆನ್ ಚೈನ್ ಹಾಕ್ಕೊಂಡ್ರೆ ಎಂಟು ಕಂಬ ಹಾಕ್ಕೊಳ್ಳಿ, ಏಯ್ಟ್ ಚೈನ್ ಹಾಕ್ಕೊಂಡ್ರೆ ಹತ್ತು ಕಂಬ ಆರಾಮಾಗಿ ಹಾಕ್ಕೊಬೋದು. ನೀವು ಸೆವೆನ್ ಚೈನ್ ಹಾಕ್ಕೊಂಡು ಹತ್ತು ಕಂಬ ಆದರೆ ಕಂಜೆಸ್ಟ್ ಆಗಿಬಿಡುತ್ತೆ, ರಿಂಕಲ್ ರಿಂಕಲ್ ರೀತಿ ಬರುತ್ತೆ. ನೋಡಿಕೊಂಡು ಹಾಕ್ಕೊಳ್ಳಿ. ಒಂದು ಸತಿ ಟ್ರೈ ಮಾಡಿ ನೆಕ್ಸ್ಟು ಡಿಸೈನ್ನ ನೀವು ಹಾಕ್ಕೊಬೋದು. ನೋಡಿ, ಇದೇ ರೀತಿ ಫಿಲ್ ಮಾಡ್ಕೊಳ್ಳಿ. ಈ ಸ್ಟೆಪ್ ಕೂಡ ಈ ರೀತಿಯಾಗಿ ನೀಟಾಗಿ ಈ ಏನು ಎಂಟು ಚೈನ್ ಹಾಕಿದ್ದೀನೋ ಈ ಗ್ಯಾಪಲ್ಲಿ ಹತ್ತು ಸಲ ನಾನು ಈ ರೀತಿ ಪೀಕೋ ವಿತ್ ಬೀಡ್ ಜೊತೆಗೆ ಪೀಕೋ ಸ್ಟಿಚ್ನ ಹಾಕ್ಕೊಂಡು ಬರ್ ಹಾಕ್ಕೊತೀನಿ. ನೋಡಿ, ನಾನಿಲ್ಲಿ ಫಿಲ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ನೀಟಾಗಿ ಬಂದಿದೆ ಅಂತ. ನಾವು ಫಸ್ಟಿಗೆ ಹಾಕೋದ್ರಿಂದ ಸ್ವಲ್ಪ ಹಾಗೆ ಹೀಗೆ ಆಗ್ಬೋದು, ಆ ಕಡೆ ಈ ಕಡೆ ಆಗ್ಬೋದು. ಅದೇ ರೀತಿ ರಿಪೀಟ್ ಮಾಡ್ತಾ ಹೋದರೆ ಸೆಕೆಂಡ್ ಆರ್ಚಿಂದ ನೀಟಾಗಿ ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ, ಎಷ್ಟು ಎಂಟು ಚೈನ್ ಗ್ಯಾಪಲ್ಲಿ ನಾನು ಹತ್ತು ಪೀಕಾಟ್ಸ್ನ ಮಾಡ್ಕೊಂಡಿದ್ದೀನಿ. ಸೆವೆನ್ ಚೈನ್ ಗ್ಯಾಪಲ್ಲಿ ಮಾಡಿಕೊಂಡ್ರೆ ನೋಡಿ ಈ ರೀತಿ ನೋಡಿ ಸ್ವಲ್ಪ ಈ ರೀತಿ ರಿಂಕಲ್ ರಿಂಕಲ್ ರೀತಿ ಬಂದ್ಬಿಡುತ್ತೆ, ಟೈಟ್ ಆಗಿಬಿಟ್ಟು ಈ ರೀತಿ ಆಗುತ್ತೆ. ಸೊ ಏಯ್ಟ್ ಚೈನ್ ಹಾಕ್ಕೊಂಡ್ರೆ ನಾವು ಟೆನ್ ಟೈಮ್ಸ್ ಹಾಕ್ಕೋಬೇಕು ಪೀಕೋ ಸ್ಟಿಚ್ನ. ಸೆವೆನ್ ಚೈನ್ ಹಾಕ್ಕೊಂಡ್ರೆ ಏಯ್ಟ್ ಟೈಮ್ಸ್ ಹಾಕ್ಕೋಬೇಕು. ಈ ರೀತಿ ಕನ್ಫ್ಯೂಸ್ ಮಾಡ್ಕೋಬೇಡಿ, ನೋಡಿಕೊಂಡು ಕೌಂಟಿಂಗ್ಸ್ನ ಜ್ಞಾಪಕ ಮಾಡಿಕೊಂಡು ನೆನಪಿನಲ್ಲಿ ಇಟ್ಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಬರುತ್ತೆ ಡಿಸೈನು, ಹೊಸ ಡಿಸೈನು ಡಿಫ್ರೆಂಟಾಗಿದೆ ನೋಡಿ. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶನ ಮಾಡಿಕೊಂಡು ಅದೇ ರೀತಿ ರಿಪೀಟ್ನ ಮಾಡ್ಕೋಬೇಕು. Five times one time single ಕ್ರೋಶನ ಮಾಡ್ಕೊಂಡ್ಮೇಲೆ ಮತ್ತೆ ನಾನು ಫೋರ್ ಟೈಮ್ ಮಾಡ್ಕೊತೀನಿ. ಗ್ಯಾಪ್ ಇಷ್ಟೇ ಬೇಕಂದರೆ ಇದೇ ರೀತಿ ಮಾಡ್ಕೊಬೋದು. ಇನ್ನೂ ಗ್ಯಾಪ್ ಕಮ್ಮಿ ಬೇಕಂದರೆ ಸಿಂಗಲ್ ಕ್ರೋಶನ ನೀವು ಒನ್ ಟೂ ಇಂದ ಟೂ ಇಂದ ತ್ರೀ ಟೈಮ್ಸ್ ಮಾಡ್ಕೊಬೋದು. ಈ ರೀತಿ ಫೈವ್ ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡ್ಕೊಂಡ್ಮೇಲೆ ನಾನು ಥ್ರೆಡ್ನ ಮೇಲ್ ಮಾಡಿ ನಾನು ಇಲ್ಲಿ ಎರಡು ಆರ್ಚ್ಗೆ ಒಂದು ಕುಚ್ಚನ್ನ ಕಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾನು ನೀವು ಬೇಕಿದ್ದರೆ ಒಂದು ಆರ್ಚು ಒಂದು ಕುಚ್ಚನ್ನ ಬೇಕಾದರೆ ಕಟ್ಕೋಬೋದು. ನಾನು ಎರಡು ಆರ್ಚ್ಗೆ ಒಂದು ಕುಚ್ಚನ್ನ ಕಟ್ಕೊತಾ ಇದ್ದೀನಿ.
ನೋಡಿ, ಈ ರೀತಿ ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಮತ್ತೆ ಸೇಮ್ ರಿಪೀಟ್ ಮಾಡ್ಕೋಬೇಕು, ಡಿಸೈನ್ನ ರಿಪೀಟ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಡಿಸೈನ್ನ ಹಾಕ್ಕೊಂಡು ಈ ಡಿಸೈನ್ನ ಫುಲ್ ಕಂಪ್ಲೀಟ್ ಮಾಡಿ ನಿಮ್ಗೆ ಯಾವ ರೀತಿ ಬಂತಂತೇಳಿ ಕುಚ್ಚನ್ನ ಕಟ್ಟಿ ತೋರಿಸ್ತೀನಿ ಫ್ರೆಂಡ್ಸ್. ಡಿಸೈನ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ನೋಡಿ ಲಾಸ್ಟಿಗೆ ಎಂಡ್ ಮಾಡ್ಕೊಳ್ಳುವಾಗ ಈ ರೀತಿ ಸ್ಪೇಸ್ ಇದ್ದರೆ ಕುಚ್ಚಿಗೆ ಸ್ಪೇಸ್ ಬಿಟ್ಕೊಳ್ಳಿ. ಸ್ಪೇಸ್ ಇಲ್ಲ ಎಂಡ್ ಆದರೆ ಸೀರೆಯಲ್ಲಿ one two three chain single ಕ್ರೋಶನ ಮಾಡಿ ಮಾಡಿಕೊಂಡು ಒಂದು ಎರಡರಿಂದ ಮೂರು ಚೈನ್ನ ಈ ರೀತಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಟೈಟ್ ಮಾಡ್ಕೋಬೇಕು. ಟೈಟ್ ಮಾಡಿಕೊಂಡು ಏನು ಫಿಂಗರಲ್ಲಿ ಥ್ರೆಡ್ ಇದೆಯೋ ಅದನ್ನು ಕಟ್ ಮಾಡ್ಕೊಳ್ಳಿ. ನೋಡಿ, ಕಟ್ ಮಾಡಿಕೊಂಡು ಈ ಥ್ರೆಡ್ನ ಈ ರೀತಿ ಹೊರಗಡೆ ತಗೊಂಡು ಟೈಟ್ ಮಾಡ್ಕೋಬೇಕು. ಟೈಟ್ ಮಾಡಿಕೊಂಡು ಫ್ಲ್ಯಾ ಫ್ಯಾಬ್ರಿಕ್ ಗ್ಲೂನ ತಗೊಳ್ಳಿ. ಸ್ವಲ್ಪ ಈ ರೀತಿ ಫ್ಯಾಬ್ರಿಕ್ ಗ್ಲೂನ ನೀವು ಥ್ರೆಡ್ನ ಕಟ್ ಮಾಡಿದ್ಮೇಲೆ ಒಂದು ಹಾಫ್ ಇಂಚು ಥ್ರೆಡ್ನ ಬಿಟ್ಟು ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ಓಪನ್ ಆಗಿಬಿಡುತ್ತೆ. ನೋಡಿ, ಬ್ಯಾಕ್ ಸೈಡ್ಗೆ ಈ ರೀತಿ ಗ್ಲೂ ಹಾಕ್ಕೊಂಡು ಪೇಸ್ಟ್ನ ಮಾಡ್ಕೊಳ್ಳಿ. ಬಟ್ಟೆಗೆ ಪೇಸ್ಟ್ ಮಾಡ್ಕೋಬೇಡಿ. ನೀವೇನು ಡಿಸೈನ್ ಹಾಕಿರ್ತೀರಲ್ಲ ಆ ಡಿಸೈನ್ಗೆ ಅಥವಾ ಸಿಂಗಲ್ ಕ್ರೋಶೆ ಇರುತ್ತಲ್ಲ ಅಲ್ಲಿ ಈ ರೀತಿ ಸ್ಟಿಕ್ನ ಮಾಡ್ಕೋಬೇಕು. ಪ್ರೆಸ್ ಮಾಡಿ ಇಟ್ಕೊಂಡ್ರೆ ನಮಗೆ ನೀಟಾಗಿ ಪ್ರೆಸ್ ಆಗುತ್ತೆ. ಎಕ್ಸ್ಟ್ರಾ ಸ್ವಲ್ಪ ಥ್ರೆಡ್ನ ಬಿಟ್ಟು ಈ ರೀತಿ ಕಟ್ ಮಾಡಿಕೊಂಡು ಈ ರೀತಿ ಡಿಸೈನ್ ಮೇಲೇ ನಾವು ಸ್ಟಿಕ್ ಮಾಡ್ಕೋಬೇಕು. ಬಟ್ಟೆಗೆ ಸ್ಟಿಕ್ ಮಾಡಿದ್ರೆ, ರೇಷ್ಮೆ ಸೀರೆ ಇದೆಲ್ಲ ಸ್ಟಿಕ್ ಮಾಡಿದಾಗ ಅದು ಫ್ರಂಟಲ್ಲಿ ನಮಗೆ ಒಂದು ರೀತಿ ಕರೆ ರೀತಿ ಕಾಣಿಸುತ್ತೆ. ಥ್ರೆಡ್ ಆ್ಯಡ್ ಮಾಡಿದರೆ ಈ ರೀತಿ ಮಧ್ಯದಲ್ಲಿ ಥ್ರೆಡ್ ಆ್ಯಡ್ ಮಾಡಿದರೆ ಅದಕ್ಕೂ ಕೂಡ ಗ್ಲೂ ಹಾಕಿ ನಾವು ಬ್ಯಾಕ್ ಸೈಡ್ಗೆ ಸ್ಟಿಕ್ನ ಮಾಡ್ಕೋಬೇಕು. ಈ ರೀತಿ ಪ್ರೆಸ್ ನಾವು ಹೇಗೆ ನಾವು ಡಿಸೈನ್ ಹಾಕಿದ್ದೀವಿ ಅಂತಲೂ ಗೊತ್ತಾಗಲ್ಲ. ಫಿಕ್ಸ್ ಮಾಡಿರೋದ್ರಿಂದ, ಸೇಮ್ ಕಲರೇ ಇರೋದ್ರಿಂದ ಫಿಕ್ಸ್ ಮಾಡ್ಕೊಂಡಿರ್ತೀರಲ್ಲ, ಎಂಡ್ ಮಾಡಿರೋದು ಗೊತ್ತಾಗಲ್ಲ. ಅಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ನೀಟಾಗಿರುತ್ತೆ. ನೋಡಿ, ಡಿಸೈನು ಈ ರೀತಿ ಇದೆ ಇವತ್ತು. ಇದಕ್ಕೆ ಕುಚ್ಚನ್ನ ಕಟ್ಕೊತೀನಿ ನಾನು ನೂರ ಐವತ್ತೇಳೆ, ಸ್ವಲ್ಪ ತಿಕ್ಕಾಗಿ ಕಟ್ಕೊತೀನಿ. ಡಿಸೈನ್ ಚೆನ್ನಾಗಿದೆ ಅಲ್ವಾ, ಸ್ವಲ್ಪ ತಿಕ್ಕಾಗಿ ಕಟ್ಕೊತೀನಿ.
ಈ ರೀತಿ ಬ್ಲೂ ಕಲರ್ ತಗೊಂಡಿದ್ದೀನಿ ನಾನು ಕುಚ್ಚನ್ನ ಕಟ್ಟಲಿಕ್ಕೆ. ಇದನ್ನು ಈ ರೀತಿ ಸ್ವಲ್ಪ ಇದು ಸಿಲ್ಕ್ ಥ್ರೆಡ್ಡು ಥಿಕ್ನೆಸ್ ಜಾಸ್ತಿ ಇದೆ, ಹಾಗಾಗಿ ಕುಚ್ಚು ಕೂಡ ಸ್ವಲ್ಪ ಚೆನ್ನಾಗಿ ಬರುತ್ತೆ. ನೋಡಿ, ನಾವೇನು ಕುಚ್ ಡಿಸೈನ್ ಮಾಡ್ಕೊಂಡಿದ್ದೀವೋ ಆ ಲೆಂತ್ಗೆ ಕುಚ್ಚನ್ನ ಕಟ್ಕೋಬೇಕು. ಇದನ್ನು ಟ್ರಿಮ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಟ್ರಿಮ್ನ ಮಾಡಿಕೊಂಡು ನೀಟಾಗಿ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಜರಿ ಥ್ರೆಡ್ನ ತಗೊಳ್ಳಿ. ಜರಿ ಥ್ರೆಡ್ನ ಈ ರೀತಿ ಇಟ್ಕೊಂಡು ಈ ರೀತಿ ಜರಿ ಥ್ರೆಡ್ನ ತಗೊಂಡಿದ್ದೀನಿ, ಗೋಲ್ಡ್ ಕಲರು. ನೋಡಿ, ಇವಾಗ ಸ್ವಲ್ಪ ಮೇಲಕ್ಕೆ ಜರಿ ಜರಿ ಥ್ರೆಡ್ನ ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡು ಈ ರೀತಿ ಒಂದು ನಿಮಗೆ ಎಷ್ಟು ತಿಕ್ಕಾಗಬೇಕೋ ನೋಡಿಕೊಂಡು, ಇದು ಗೋಲ್ಡ್ ಜಾಸ್ತಿ ಕಾಣಿಸ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ಸುತ್ಕೊಳ್ಳಿ. ಈ ರೀತಿ ಸುತ್ತಕೊಂಡು ಹೂವು ಕಟ್ತೀವಲ್ಲ ಆ ರೀತಿ ನಾಟನ್ನ ಮಾಡ್ಕೋಬೇಕು. ನಾನು ಈ ರೀತಿಯೇ ಕಟ್ಟೋದು ಸ್ಯಾಂಪಲ್ ಪೀಸ್ಗೆಲ್ಲ ಮಾಡಿದಾಗ. ಸೀರೆ ಕಟ್ಟುವಾಗ ಸೂಜಿ ಮಾಮೂಲಿ ಕುಚ್ಚು ಕಟ್ಟೋ ದಾರ ಇರುತ್ತಲ್ಲ, ನೀಡಲ್ ಇರುತ್ತಲ್ಲ, ಅದಕ್ಕೆ ಸೇರಿಸ್ಕೊಂಡು ನಾನು ಕುಚ್ಚನ್ನ ಕಟ್ಟಿ ನೀಡಲಲ್ಲಿ ನಾನು ಲಾಕ್ನ ಮಾಡ್ಕೊತೀನಿ. ಜರಿ ಥ್ರೆಡ್ನ ನೀಡಲ್ಗೆ ಹಾಕ್ಕೊಂಡು ಲಾಕ್ನ ಮಾಡ್ಕೊತೀನಿ. ಸ್ಯಾಂಪಲ್ ಪೀಸು ಸ್ವಲ್ಪ ಡಿಸೈನ್ ಸ್ವಲ್ಪ ಕುಚ್ಚುಗಳು ಕಟ್ತದೆಲ್ಲ ಈ ರೀತಿಯೇ ಕಟ್ಕೊತೀನಿ. ನೋಡಿ, ಸ್ವಲ್ಪ ಥ್ರೆಡ್ನ ಈ ರೀತಿ ಬಿಟ್ಕೊಂಡು ಕಟ್ ಮಾಡಿ ಒಂದೆರಡು ನಾಟನ್ನ ಹಾಕ್ಕೊಳ್ಳೋಣ. ಈ ನಾಟು ನಿಮಗೆ ಫ್ರಂಟಿಗೆ ಬೇಕಾದರೆ ಫ್ರಂಟ್ ಸೈಡೆ ಹಾಕೋಬೋದು, ಬ್ಯಾಕ್ ಸೈಡ್ ಬೇಕಾದರೆ ಬ್ಯಾಕ್ ಸೈಡ್ಗೆ ಟ್ವಿಸ್ಟ್ ಮಾಡಿ ಹಾಕ್ಕೊಬೋದು. ನೋಡಿ, ಈ ರೀತಿಯಾಗಿ ಕಟ್ಕೊಂಡು ಲೆಂತ್ ನೋಡ್ಕೊಳ್ಳಿ, ನೀಟಾಗಿ ಲೆಂತ್ ನೋಡಿಕೊಂಡು ಕ್ಲೀನಾಗಿ ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಳ್ಳಿ ಕುಚ್ಚನ್ನ. ಕ್ಲೀನಾಗಿ ಈ ರೀತಿ ಶೇಪ್ನ ನೀಟಾಗಿ ತಗೊಳ್ಳಿ. ಎಕ್ಸ್ಟ್ರಾ ಏನು ಥ್ರೆಡ್ಸ್ ಇದೆಯೋ ಅದೆಲ್ಲ ನೀಟಾಗಿ ಟ್ರಿಮ್ ಮಾಡ್ಕೋಬೇಕು. ನೋಡಿ, ಎಷ್ಟು ನೀಟಾಗಿ ಸಿಂಪಲಾಗಿ ಕ್ವಿಕ್ಕಾಗಿ ಕುಚ್ಚನ್ನ ಕಟ್ತೆ ಅಂತೇಳಿ. ಇದನ್ನು ಈಗ ನೀಟಾಗಿ ಒಂದು ಸಾರಿ ಈ ಡಿಸೈನ್ನ ಸೀರೆಗೆ ಹಾಕಿದ್ರೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಡಿಸೈನ್ಗೆ ಸೀರೆಗೆ ಹಾಕಿದಾಗ ತೋರಿಸ್ತೀನಿ, ಟ್ರೈ ಮಾಡಬೇಕು ಈ ಡಿಸೈನು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬೀಡ್ಸ್ ಎಲ್ಲ ಸ್ವಲ್ಪ ಮೇಲೆ ಕೆಳಗೆ ಹೋಗಿರುತ್ತಲ್ಲ, ನೀಟಾಗಿ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ನಮಗೆ ನೀಟಾಗಿ ಕುತ್ಕೊಳ್ಳುತ್ತೆ. ಈ ರೀತಿ ತಳ್ಕೊಳ್ಳಿ, ನೀಟಾಗಿ ನಮಗೆ ಸರ್ಕಲ್ ಶೇಪಲ್ಲಿ ಬರುತ್ತೆ. ನೀಟಾಗಿ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ನಮಗೆ ನೀಟಾಗಿರುತ್ತೆ ಇರುತ್ತೆ ಡಿಸೈನು. ನೋಡಿ, ಗ್ರ್ಯಾಂಡ್ ಡಿಸೈನು. ಬೇಕಿದ್ದರೆ ಇಲ್ಲಿ ನಿಮಗೆ ಸ್ಟೋನ್ ಚೈನ್ ಕೂಡ ಏನು ಎಂಟು ಕಂಬನ ಹಾಕ್ಕೊಂಡಿದ್ದೀರಲ್ಲ ಫಸ್ಟಿಗೆ ಸ್ಟ್ಯಾಂಡಿಂಗ್ ಆರ್ಚು, ಪುಟ್ಟ ಸ್ಟ್ಯಾಂಡಿಂಗ್ ಆರ್ಚು, ಅದ್ರ ಮೇಲೆ ನೀವು ಬೇಕಿದ್ರೆ ಒಂದು ಸ್ಮಾಲ್ ಆಗಿ ಸ್ಟೋನ್ ಚೈನ್ ಕೂಡ ಸ್ಟಿಕ್ ಮಾಡ್ಕೋಬೋದು. ಬಾಲ್ ಚೈನ್ ಅಥವಾ ಸ್ಟೋನ್ ಚೈನ್. ಇನ್ನೂ ಗ್ರ್ಯಾಂಡಾಗಿ ಲುಕ್ಕು ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಗ್ರ್ಯಾಂಡಾಗಿದೆ ಅಲ್ವಾ ಡಿಸೈನು. ಸಿಂಗಲ್ ಸ್ಟೆಪ್ಪಲ್ಲೇ ಇಷ್ಟು ಗ್ರ್ಯಾಂಡ್ ಡಿಸೈನ್ ತೋರಿಸ್ಕೊಟ್ಟಿದ್ದೀನಿ. ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ತುಂಬ thanks ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. Thank you for watching friends. Thank you.